ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ದೇಶದಾದ್ಯಂತ ಲೋಕಸಭಾ ಚುನಾವಣಾ ರಂಗು ಕಾವೇರ್ತಾ ಇದೆ. ಇದರ ನಡುವೆ ತಮಿಳುನಾಡಿನ ರಾಜಕೀಯ ಬೆಳವಣಿಗೆಗಳು ಎಲ್ಲರ ಗಮನವನ್ನ ಸೆಳೀತಾ ಇವೆ. ತಮಿಳುನಾಡಿನಲ್ಲಿ ಕೇಸರಿ ಹವಾ ಶುರುವಾಗಿದೆ. tamilnadu bjp ಸಾರಥಿ annamalai ಅವರ ಎನ್ ಮಣ್ ಎನ್ ಮಕ್ಕಳ ಪಾದಯಾತ್ರೆ ಅಭೂತಪೂರ್ವ ಯಶಸ್ಸನ್ನ ಗಳಿಸಿಕೊಂಡಿದೆ. ಈ ನಡುವೆ ಮತ್ತೊಂದು ಪ್ರಮುಖ ಬೆಳವಣಿಗೆಯಾಗಿದ್ದು, ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಅಭಿಮಾನಿ ಸಂಘದ ಸದಸ್ಯರು bjp ಸೇರ್ಪಡೆಯಾಗಿದ್ದಾರೆ. annamalai ನೇತೃತ್ವದಲ್ಲಿ bjp ಸೇರಿರುವ ರಜನಿಕಾಂತ್ ಫ್ಯಾನ್ಸ್ ಬಿಜೆಪಿಗೆ ಒಂದಷ್ಟು ಶಕ್ತಿಯನ್ನ ತುಂಬಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ತಮಿಳುನಾಡಿನಲ್ಲಿ ಒಂದಷ್ಟು ಸೀಟ್ಗಳನ್ನ ಗೆಲ್ಲುವ ಗುರಿಯನ್ನ ಹಾಕೊಂಡಿರುವ ಬಿಜೆಪಿಗೆ ಇದು ಮುನ್ನಡೆ ಅಂತಾನೆ ಹೇಳ್ಬೋದು. ಈಗಾಗಲೇ ಕೆಲ ಪ್ರಾದೇಶಿಕ ಪಕ್ಷಗಳು annamalai ನೇತೃತ್ವದಲ್ಲಿ ಬಿಜೆಪಿಯನ್ನ ಸೇರಿವೆ. ಸೊ ಇದರಿಂದ ಬಿಜೆಪಿಗೆ ಯಾವ ರೀತಿ ಲಾಭ ಆಗಲಿದೆ, ದ್ರಾವಿಡನಾಡಲ್ಲಿ bjp ಹೇಗೆ ತನ್ನ ಬೇರುಗಳನ್ನ ಬಿಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಸಿನಿಮಾ ನಟರ ರಾಜಕೀಯ ಪ್ರವೇಶ ಹಾಗೂ ಪ್ರಯೋಗಕ್ಕೆ ಖ್ಯಾತಿಯನ್ನ ಪಡ್ಕೊಂಡಿರೋದು tamilnadu. ಅಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ರಾಜಕೀಯ ಪ್ರವೇಶ ಮಾಡೋದಕ್ಕೆ ಈ ಹಿಂದೆನೆ ಸಿದ್ಧ ಆಗಿದ್ರು. ಅವರ ರಾಜಕೀಯ ಪ್ರವೇಶದ ಚರ್ಚೆ ಇವತ್ತು ನಿನ್ನೆಯಿಂದ ನಡೀತಾ ಇಲ್ಲ, ಬದಲಾಗಿ ಇದಕ್ಕೆ ಮೂರು ದಶಕಗಳ ಇತಿಹಾಸನೇ ಇದೆ. ಇಷ್ಟಾದ್ರೂ ಕೂಡ ರಜನಿಕಾಂತ್ ರಾಜಕೀಯಕ್ಕೆ ಬರೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಜಕೀಯ ಪಕ್ಷವನ್ನ ಕಟ್ಟಿದ್ರು. ಆ ಪಕ್ಷಕ್ಕೆ ರಜನಿ ಮಕ್ಕಳ್ ಮಂಡ್ರಂ ಅಂತ ಹೆಸರನ್ನು ಕೂಡ ಇಟ್ರು. ಆದ್ರೆ ಅದು ಬೆಳೆದು ಹೆಮ್ಮರವಾಗುವ ಮೊದಲೇ ಅದನ್ನ ಮೊಳಕೆಯಲ್ಲೇ ಚಿವುಟಿ ಕೂಡ ಹಾಕ್ಬಿಟ್ರು. ಎರಡ್ ಸಾವಿರದ ಇಪ್ಪತ್ತೊಂದರ tamilnadu ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಾಗಿ ಘೋಷಣೆ ಮಾಡಿದ್ದ ಸೂಪರ್ ಸ್ಟಾರ್ ಚುನಾವಣೆಗೂ ಮೊದಲೇ ಸ್ಪರ್ಧೆಯಿಂದ ಹಿಂದೆ ಸರಿದ್ರು. ಈ ಮೂಲಕ ಪಕ್ಷವನ್ನ ಅಂತ್ಯ ಮಾಡಿ ಅದನ್ನ ವಿಸರ್ಜಿಸಿ ಶಾಶ್ವತವಾಗಿ ರಾಜಕೀಯಕ್ಕೆ ವಿದಾಯ ಹೇಳಿದ್ರು. ಹಾಗೆ ನೋಡಿದ್ರೆ ರಾಷ್ಟ್ರೀಯ ಪಕ್ಷಗಳನ್ನ ಸ್ವೀಕರಿಸದ ತಮಿಳುನಾಡಿಗೆ ಮತ್ತೊಂದು ಆಲ್ಟರ್ನೇಟಿವ್ ಪಕ್ಷದ ಅಗತ್ಯ ಕೂಡ ಇತ್ತು. ಅಲ್ಲಿ dmk ಮತ್ತು aiadmkಗಳು ಆರು ದಶಕಗಳ ಕಾಲ ರಾಜಕೀಯವನ್ನ ಮಾಡಿದ್ವು. ಅವುಗಳಿಗೆ ಪರ್ಯಾಯವಾಗಿ ಯಾವುದೇ ಪಕ್ಷಗಳು ಇರಲಿಲ್ಲ. ಹೀಗಾಗಿ ರಜನಿಯವರ ಪಕ್ಷ ತಮಿಳುನಾಡಿನಲ್ಲೊಂದು ಬದಲಾವಣೆಯನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ರಜನಿಕಾಂತ್ ಎಲ್ಲದಕ್ಕೂ ತೆರೆ ಎಳೆದ್ಬಿಟ್ರು. ಅಲ್ಲಿ ರಾಜಕೀಯವನ್ನ ದೂರ ಸರಿಸಿದ್ದು ರಜನಿಕಾಂತ್ ಮಾತ್ರ. ಅವರ ಅಭಿಮಾನಿಗಳು, ಅವರ ಪಕ್ಷದ ಕಾರ್ಯಕರ್ತರು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಹಂಬಲವನ್ನ ಇಟ್ಕೊಂಡಿದ್ರು. ಈಗ ಅದಕ್ಕೊಂದು ವೇದಿಕೆ ಸಿದ್ಧ ಆಗಿದೆ. annamalai ನೇತೃತ್ವದಲ್ಲಿ ರಜನಿಕಾಂತ್ ಅಭಿಮಾನಿಗಳ ಸಂಘದ ಸದಸ್ಯರು ಈಗ ಬಿಜೆಪಿಯನ್ನ ಸೇರಿದ್ದಾರೆ. ಇದು ತಮಿಳುನಾಡಿನಲ್ಲಿ ಬಿಜೆಪಿಗೆ ಮತ್ತಷ್ಟು ಬಲವನ್ನ ತಂದುಕೊಡಲಿದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ತಮಿಳುನಾಡಿನಲ್ಲಿ ನೆಲೆಯನ್ನೇ ಕಾಣದ ಬಿಜೆಪಿಯ ಹೆಸರು ಇವತ್ತು ತಮಿಳುನಾಡಿನಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದೆ. ಇದಕ್ಕೆ ಕಾರಣ annamalai ಅವರು ಪಕ್ಷ ತಮಗೆ ನೀಡಿರುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅಲ್ಲದೆ ತಮಿಳುನಾಡಿನಲ್ಲಿ dmk ಹಾಗೂ aiadmkಗಳನ್ನ ಎದುರಿಸುವ ನಿಟ್ಟಿನಲ್ಲಿ ತಮ್ಮದೇ ಆದ ಮೈತ್ರಿಕೂಟವೊಂದನ್ನ ರಚಿಸಿಕೊಳ್ಳುವ ನಿಟ್ಟಿನಲ್ಲಿ annamalai ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು annamalai ಕಾರ್ಯವೈಖರಿ ತಮಿಳುನಾಡಿನಲ್ಲಿ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಾ ಇದೆ. ಬಿಜೆಪಿಗೆ ತಮಿಳುನಾಡಿನಲ್ಲಿ ಕೂಡ ಭವಿಷ್ಯ ಇದೆ ಅನ್ನೋದನ್ನ ಅಲ್ಲಿನ ಕೆಲ ಪ್ರಾದೇಶಿಕ ಪಕ್ಷಗಳು ಹಾಗೂ ನಾಯಕರು ತಿಳಿದುಕೊಂಡಂತೆ ಇದೆ. ಹೀಗಾಗಿ bjp ಜೊತೆಗೆ ಅಲ್ಲಿನ ಒಂದಷ್ಟು ಪ್ರಾದೇಶಿಕ ಪಕ್ಷಗಳು ಮೈತ್ರಿಗೆ ಮುಂದಾಗಿವೆ. ಈಗಾಗಲೇ ಮಾಜಿ ಕೇಂದ್ರ ಸಚಿವ ಜಿ ಕೆ ವಾಸನ್ ಅವರ ತಮಿಳು ಮಾನಿಲ congress bjp ಜೊತೆ ಮೈತ್ರಿ ಮಾಡಿಕೊಂಡಿದೆ. ಅಲ್ಲದೆ ಮಾಜಿ ಸಿಎಂ ಜಯಲಲಿತಾ ಅವರ ನಿಧನದ ನಂತರ ತಮಿಳುನಾಡಿನಲ್ಲಿ ನೆಲೆಯನ್ನ ಕಳೆದುಕೊಳ್ತಿರೋ aiadmk ನಾಯಕರು ಕೂಡ ಪಕ್ಷವನ್ನ ತೊರೆದು ಬಿಜೆಪಿಯನ್ನ ಸೇರ್ಪಡೆಗೊಳ್ತಾ ಇದ್ದಾರೆ. ಹಾಗೇನೆ aiadmk ಪಕ್ಷದ ಬಂಡಾಯ ನಾಯಕ ಟಿ ಟಿವಿ ದಿನಕರನ್ ತಮ್ಮ ಎಎಂಎಂಕೆ ಪಕ್ಷದ ಸಪೋರ್ಟ್ ಸಂಪೂರ್ಣವಾಗಿ ಬಿಜೆಪಿಗೆ ಇರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಎಐಎಸ್ಎಂಕೆ ಪಕ್ಷದ ಸಂಸ್ಥಾಪಕ ಹಾಗೂ ನಟ ಶರತ್ ಕುಮಾರ್ ಕೂಡ ಬಿಜೆಪಿಗೆ ತಮ್ಮ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಅಲ್ಲದೆ ತಮ್ಮ ಪಕ್ಷವನ್ನೇ ಬಿಜೆಪಿಯಲ್ಲಿ ವಿಲೀನ ಮಾಡಿದ್ದಾರೆ. annamalai ಹಾಗೂ ಕೇಂದ್ರ ಸಚಿವ ಅರವಿಂದ್ ಮೆನನ್ ಅವರ ಸಮ್ಮುಖದಲ್ಲಿ ಶರತ್ ಕುಮಾರ್ ಅವರ ಪಕ್ಷ ವಿಲೀನ ಆಗಿದೆ. ಅಲ್ಲದೆ aiadmk ಪಕ್ಷದ ಒಪಿಎಸ್ ಬಣ ಕೂಡ bjp ಜೊತೆ ಮೈತ್ರಿ ಮಾಡಿಕೊಂಡಿದೆ. ಹೀಗಾಗಿ aiadmk ಮೈತ್ರಿಯಿಂದ ಹೊರಬಂದ ಬಿಜೆಪಿಗೆ ಈಗ ಸಾಕಷ್ಟು ಪ್ರಾದೇಶಿಕ ಪಕ್ಷಗಳು ಬೆಂಬಲವಾಗಿ ನಿಲ್ತಾ ಇವೆ. ಈ ಎಲ್ಲಾ ಬೆಂಬಲ ಅವರಿಗೆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಲಾಭವನ್ನ ಮಾಡಿಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಕಳೆದ ಬಾರಿ ತಮಿಳುನಾಡಿನಲ್ಲಿ dmk ಪಕ್ಷ ಸಂಪೂರ್ಣವಾಗಿ ಹಿಡಿತವನ್ನ ಸಾಧಿಸಿತ್ತು. ಈ ಬಾರಿ ಕೂಡ ಅದೇ ಫಲಿತಾಂಶವನ್ನ ರಿಪೀಟ್ ಮಾಡೋದಕ್ಕೆ dmk ಹಾಗೂ ಅದರ ಮಿತ್ರ ಪಕ್ಷಗಳು ಪ್ರಯತ್ನವನ್ನ ಪಡ್ತಾ ಇವೆ. ಈಗಾಗಲೇ ಅಲ್ಲಿ ಸೀಟ್ ಶೇರಿಂಗ್ ಕೂಡ ಮುಗಿದಿದ್ದು, ಏನಾದ್ರೂ ಮಾಡಿ ಈ ಬಾರಿ ಎನ್ ಡಿ ಎ ಕಟ್ಟಿ ಹಾಕ್ಲೇಬೇಕು ಅನ್ನೋ ನಿರ್ಧಾರಕ್ಕೆ ಇಂಡಿ ಮೈತ್ರಿಕೂಟ ಬಂದಿದೆ. ಒಂದು ಕಡೆ ತಮಿಳುನಾಡಿನಲ್ಲಿ ಏನಾದ್ರೂ ಮಾಡಿ ಬೆಳೆ ತೆಗಿಬೇಕು ಅಂತ bjp ಪ್ರಯತ್ನವನ್ನ ಪಡ್ತಾ ಇದ್ರೆ, ಬಿಜೆಪಿಯನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಂಡಿ ಮೈತ್ರಿಕೂಟ ಹೊರಟಂತಿದೆ. ಹೀಗಾಗಿನೇ ಈ ಬಾರಿಯ ಚುನಾವಣೆ ಭಾರಿ ಕುತೂಹಲವನ್ನ ಉಂಟು ಮಾಡ್ತಾ ಇರೋದು. ಇದು ಗೆಳೆಯರೆ, ರಜನಿಕಾಂತ್ ಅವರ ಅಭಿಮಾನಿ ಸಂಘದ ಸದಸ್ಯರು annamalai ನೇತೃತ್ವದಲ್ಲಿ ಬಿಜೆಪಿಯನ್ನ ಸೇರ್ಪಡೆಗೊಂಡಿರೋದು ಹಾಗೂ ಬಿಜೆಪಿಗೆ ತಮಿಳುನಾಡಿನಲ್ಲಿ ಒಂದಷ್ಟು ಪ್ರಾದೇಶಿಕ ಪಕ್ಷಗಳ ಸಹಾಯ ಸಿಗ್ತಾ ಇರೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.